ಅಗ್ನಿ ಸುರಕ್ಷತೆಗೆ ಜಾಗೃತಿಯೇ ಅಡಿಪಾಯ ಎಂದು ಗುಡಿಬಂಡೆ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಶ್ರೀ ಅನಂತರಾಜ್ ತಿಳಿಸಿದರು. ಗುಡಿಬಂಡೆ ಅಗ್ನಿಶಾಮಕ ಠಾಣೆ ಮತ್ತು ಗ್ರೀನ್ ಸೊಲ್ಯೂಷನ್ ಕಂಪ್ಯೂಟರ್ ಸೆಂಟರ್ ಸಹಯೋಗದೊಂದಿಗೆ ಆಯೋಜಿಸಲಾದ ಅಗ್ನಿ ಸುರಕ್ಷತೆ ಕುರಿತ ಜಾಗೃತಿ ಕಾರ್ಯಕ್ರಮದಲ್ಲಿ ಗ್ರೀನ್ ಸೊಲ್ಯೂಷನ್ ಕಂಪ್ಯೂಟರ್ ಸೆಂಟರ್ನ ವಿದ್ಯಾರ್ಥಿಗಳಿಗೆ ಬೆಂಕಿಯ ಅಪಾಯಗಳು ಮತ್ತು ಸುರಕ್ಷತಾ ಕ್ರಮಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಲಾಯಿತು. ಅಗ್ನಿ ಅವಘಡಗಳ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ರಕ್ಷಣಾತ್ಮಕ ಕ್ರಮಗಳನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಅನಂತರಾಜ್ ವಿವರಿಸಿದರು. ವಿವಿಧ ರೀತಿಯ ಬೆಂಕಿಯನ್ನು ನಿಯಂತ್ರಿಸುವ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಪ್ರಾತ್ಯಕ್ಷಿಕೆಯ ಮೂಲಕ ತಿಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಲೈವ್ ಡೆಮೋ ಸೆಷನ್ ಆಕರ್ಷಣೆಯ ಕೇಂದ್ರವಾಯಿತು. ಅಗ್ನಿಶಾಮಕ ಟ್ರಕ್ನೊಂದಿಗೆ ಫೋಮ್ ಆಧಾರಿತ ಸ್ಪ್ರಿಂಕ್ಲರ್, ವಾಟರ್ ಆಧಾರಿತ ಕಾರ್ಬನ್ ಡೈಆಕ್ಸೈಡ್ ಕೂಲಿಂಗ್ ಎಫೆಕ್ಟ್ ಆಧಾರಿತ ಸಾಧನಗಳನ್ನು ಬಳಸಿ ಬೆಂಕಿಯನ್ನು ನಂದಿಸುವ ಪ್ರಕ್ರಿಯೆಯನ್ನು ಪ್ರದರ್ಶಿಸಲಾಯಿತು. ಅಗ್ನಿಶಾಮಕ ಸಿಬ್ಬಂದಿ ಬೀರಪ್ಪ ಬನಜ್, ಅಶೋಕ್ ನಾಯಕ್, ರಾಘವೇಂದ್ರ ಆರ್ ಅಗ್ನಿಶಾಮಕ ಪ್ರಾತ್ಯಕ್ಷಿಕೆಯನ್ನು ನೀಡಿದರು.
ಮೂರು ಕ್ರಿಯೆ ಇದ್ದೇ ಇರಬೇಕು. ಈ ಟೆಂಪ್ರೇಚರ್ ಇರಬೇಕು, ಆಕ್ಸಿಜನ್ ಇರಬೇಕು, ಫ್ಯೂಯಲ್ ಇರಬೇಕು. ಸೊ ಬೆಂಕಿ ಅಂದ್ರೆ ಇದು ಎಕ್ಸಾಂಪಲ್, ಓಕೆನಾ? ಬೆಂಕಿಯಲ್ಲಿ ಎಷ್ಟೆಷ್ಟು ವಿಧ ಅಂತ ಹೇಳ್ಬಿಟ್ಟು ಕರಿತೀವಿ, ವರ್ಗೀಕರಿಸಲಾಗಿದೆ, ಕ್ಲಾಸಿಫಿಕೇಶನ್ ಆಫ್ ಫೈರ್ ಅಂತ ಹೇಳ್ಬಿಟ್ಟು. ಈ ಬೆಂಕಿಯಲ್ಲಿ ಎಲ್ಲ ಒಂದೇ ತರ ಬೆಂಕಿ ಇರಲ್ಲ. ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಬೆಂಕಿ ಆಗುತ್ತೆ. ಸೊ ಅದನ್ನ A class fire, B class, C class and D class. ಯಾವ್ಯಾವುದು ಫೋರ್ ಕ್ಲಾಸಸ್ ಇದೆ. ಎ, ಬಿ, ಸಿ, ಡಿ ಅಂತ ಹೇಳ್ಬಿಟ್ಟು ನಾಲ್ಕು ಸಪ್ರೇಟ್ ಮಾಡಿದೆ. ಎ ಕ್ಲಾಸ್ ಫೈರ್ ಅಂದ್ರೆ ಯಾವುದೇ ಒಂದು ವಸ್ತು ಉರಿದು ಕೊನೆಗೆ ಬೂದಿ ಆಗುತ್ತೆ. ಮನೇಲಿ ಏನು ಕಟ್ಟಿಗೆ ಕೊನೆಗೆ ಏನಾಗುತ್ತೆ? ಆಶ್ ಆಗುತ್ತಲ್ವಾ? ಆ ಒಂದು ವರ್ಗೀಕರಣಕ್ಕೆ ನಾವು ಕ್ಲಾಸ್ ಎ ಫೈರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಪೇಪರು, ಪೆನ್, ಪೇಪರ್ ಕೂಡ ಉರಿದು ಕೊನೆಗೆ ಬೂದಿ ಆಶ್ ಆಗುತ್ತಲ್ವಾ? ಸೊ ಆ ಒಂದು ಇದಕ್ಕೆ ಎ ಕ್ಲಾಸ್ ಫೈರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಅದಕ್ಕೆ ಕಾಮನ್ ಆಗಿ ಕೂಲ್ ಮಾಡೋದ್ರ ಮುಖಾಂತರ ಏನಾಗ್ತೀವಿ, ನೀರ್ ಹಾಕ್ತೀವಲ್ಲ, ಆ ಕೂಲಿಂಗ್ ಮೆಥಡ್ ಇಂದ ಬೆಂಕಿನ ನಂದಿಸ್ತೀವಿ. ಅರ್ಥ ಆಗ್ತಿದ್ಯಾ? ಅದಕ್ಕೆ ಎ ಕ್ಲಾಸ್ ಫೈರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತೆ ಬಿ ಕ್ಲಾಸ್ ಫೈರ್ ಅಂದ್ರೆ ಆಯಿಲ್ ಫೈರ್ ಅಂತ ಹೇಳ್ಬಿಟ್ಟು ಕರಿತೀವಿ. ಯಾವ್ಯಾವ ತರ ಆಯಿಲ್ ನೋಡಿದ್ರೆ ನೀವೆಲ್ಲ? ಸೀಮೆ ಎಣ್ಣೆ, ಆಮೇಲೆ ಪೆಟ್ರೋಲ್, ಡೀಸೆಲ್, ಪೇಂಟ್ ಕೂಡ ಆಯಿಲ್ ಅಲ್ವಾ? ಮತ್ತೆ ಕೆಮಿಕಲ್ ಎಲ್ಲಾದ್ರೂ ಲ್ಯಾಬೋರೇಟರಿಯಲ್ಲಿ ಯಾವ್ಯಾವ ತರ ಕೆಮಿಕಲ್ ಇರುತ್ತಲ್ವಾ, ಯಾವುದೇ ರಾಸಾಯನಿಕ ಒಂದು ಕೆಮಿಕಲ್ ಏಜೆಂಟ್ ಎಲ್ಲ ಆಯಿಲ್ ಫೈರ್ಗೆ ಕನ್ಸಿಡರ್ ಮಾಡ್ತೀವಿ. ಸೊ ಆಯಿಲ್ ಫೈರ್ನ ಯಾಕೆ ಬಿ ಕ್ಲಾಸಲ್ಲಿ ಕರಿತೀವಿ ಅಂದ್ರೆ, ಈಗ ಎ ಕ್ಲಾಸಲ್ಲಿ ಏನ ಯೂಸ್ ಮಾಡಿ ನಾವು ಬೆಂಕಿ ಆರಿಸ್ತೀವಿ ಅಂದ್ರೆ ನೀರು ಯೂಸ್ ಮಾಡಿ ಹೇಳದ್ನಲ್ಲ. ಸೊ ಬಿ ಕ್ಲಾಸಲ್ಲಿ ಆಯಿಲ್ ಫೈರ್ಗೆ ನೀರು ಹಾಕಿದ್ರೆ ಏನಾಗುತ್ತೆ?
ಅದನ್ನ ಯಾವ ರೀತಿ ಅದು ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಮನೇಲಿ ಗ್ಯಾಸ್ ಲೀಕ್ ಆಗಿರುತ್ತೆ. ಸೊ ನಿಮ್ಗೆ ಮನೆಗೆ ಹೋದ ತಕ್ಷಣ ಗ್ಯಾಸ್ ಗೊತ್ತಾಗೋದಿಲ್ಲ. ಸುತ್ತಮುತ್ತ ಇರೋರು ಕೂಡ ಹೇಳಲ್ಲ, ಅಯ್ಯೋ ಅವ್ರ ಮನೆ ಗ್ಯಾಸ್ ಲೀಕ್ ಆಗಿ ಹೋದ್ರು ಹೋಗ್ಲಿ ಬಿಡು ಅನ್ಕೊಂಡು ಇರ್ತಾರೆ. ಇರುತ್ತಲ್ವ ಸನ್ನಿವೇಶಗಳು ಒಂದೇ ತರ ಇರುತ್ತಾ? ಯಾವತ್ತೂ ಸನ್ನಿವೇಶ ನಮ್ಮ ಕೈಯಲ್ಲಿ ಇರುತ್ತಾ ಇರಲ್ವಾ? ಇರಲ್ಲ. ಆ ಒಂದು ಕಾರಣಕ್ಕೋಸ್ಕರನೇ ಮನೆಗೆ ಹೋದ ತಕ್ಷಣ, ಹತ್ರ ಹೋದ ತಕ್ಷಣ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂದ್ರೂ ಕೂಡ ನಿಮ್ಗೆ ಆ ಒಂದು ಯಾವ ಪ್ರಮಾಣ ಮಟ್ಟದಲ್ಲಿ ಗ್ಯಾಸ್ ಲೀಕೇಜ್ ಆಗಿದೆ ಅನ್ನೋದು ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗುತ್ತೆ. ತುಂಬಾ ಲೀಕ್ ಆಗಿದ್ರೆ ಹೆವಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ರೋಡ್ಗೆ ಹೋಗಿರುತ್ತೆ. ಇಲ್ಲ ಅಂದ್ರೆ ಆ ರೂಮಲ್ಲಿ ಒಂಚೂರು ಬರ್ತಾ.
ಕಾರ್ಯಕ್ರಮದಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ Shri Lakshman Talawar, green solution computer ಸಂಸ್ಥೆಯ ಮುಖ್ಯಸ್ಥ ಶ್ರೀ ಬಿ ಮಂಜುನಾಥ್ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.